Audio Jungle.
Sarvamangala ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ. ಇಂದು ಸಂಕೇಶ್ವರ ಪಟ್ಟಣದಲ್ಲಿ ಶ್ರೀ ದಾನಮ್ಮ ದೇವಿಗೆ ಹೋಳಿಗೆ ಅಲಂಕಾರ ಮಾಡಿ ಅತಿ ಭಕ್ತಿಯಿಂದ ಇಂದು ಭಕ್ತಾದಿಗಳು ಬಂದು ಆಶೀರ್ವಾದವನ್ನು ಪಡೆದುಕೊಂಡರು. ದಾನಮ್ಮ ದೇವಿಯ ಯುವಕರು ಇಂದು ಭಕ್ತಿಯಿಂದ ಹೋಳಿಗೆ ಅಲಂಕಾರವನ್ನು, ಭಕ್ತಿ ಸೇವೆಯನ್ನು ಮಾಡಿದ್ದರು. ಅನೇಕ ಮಹಿಳೆಯರು, ಭಕ್ತಾದಿಗಳು ಶ್ರೀ ದಾನಮ್ಮ ದೇವಿಗೆ ಬಂದು ಇಂದು ಗುರುವಾರ ಮಂಗಳಾರತಿಯಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸಿದರು. TEJ PRABHU NEWS, Sankeshwar. Shri Danamma Devi ಯುವಕರು ಭಕ್ತಿಯಿಂದ ಪ್ರಸಾದ ವಿತರಣೆ ಮಾಡಿದರು. ಪ್ರತಿ ಗುರುವಾರ ಈ ಪ್ರಸಾದದ ಸೇವೆ ಯುವಕರಿಂದ ಇರುತ್ತದೆ. TEJ PRABHU NEWS, Sankeshwar.